ಎಲ್ರಿಗೂ ನಮಸ್ತೆ, my mahu kitchenಗೆ ಸ್ವಾಗತ. ನಾನಿವತ್ತು ಹಸಿ ಅವರೆಕಾಳು ಉಪಯೋಗಿಸ್ಬಿಟ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಇದು ತುಂಬಾ ಟೇಸ್ಟು, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇದು ನಾನು ಅವರೆಕಾಳು ಹಾಗೆ ಉಳ್ಕೊಂಬಿಟ್ಟಿತ್ತು, ಫ್ರಿಜ್ಜಲ್ಲಿಟ್ಟು ಎತ್ತಿಟ್ಟಿದ್ದೆ. ಹಾಗಾಗಿ ಇದು ಐಡಿಯಾ ಚೆನ್ನಾಗಿದೆ, ಬಜ್ಜಿನೂ ಚೆನ್ನಾಗಾಗುತ್ತೆ ಊಟಕ್ಕೆ ಅಂತ ಬಜ್ಜಿ ಮಾಡ್ತಾಯಿದ್ದೀನಿ. ಅದಕ್ಕಿಲ್ಲಿ ಹಸಿ ಅವರೆಕಾಳು ಒಂದು 400 ಗ್ರಾಮ್ ಇದೆ. ಒಂದು ಖಾರಕ್ಕೆ ತಕ್ಕಂಗೆ 8ರಿಂದ 10 ಹಸಿರು ಮೆಣಸಿನ್ಕಾಯಿ, ಬದನೆಕಾಯಿ 4 ಇದೆ, ಟೊಮೊಟೊ ಹಣ್ಣು ಸ್ವಲ್ಪ ಹಣ್ಣಿದೆ, 3 ತೊಗೊಂಡಿದ್ದೀನಿ. ಅದು ಸ್ವಲ್ಪ ಕಾಯಿ ಇದ್ದರೆ ಇನ್ನೂ ಚೆನ್ನಾಗಿ ಬಜ್ಜಿಗೆ. ಸ್ವಲ್ಪ ಕಡಲೆ, ಹುರಿದಿರೋ ಶೇಂಗಾ ಬೀಜ, ಸ್ವಲ್ಪ ತೆಂಗಿನಕಾಯಿ ಒಣಗಿಸಿಟ್ಟಿರೋ ಪುಡಿ, ಇದು ಹಸಿದಾದರೂ ಹಾಕ್ಕೊಳ್ಬೋದು. ಮೇಯ್ನ್ ಅಂದರೆ ಕುರುಸಣಿ ಪುಡಿ ಮತ್ತು ಜೀರಿಗೆ ಉಪಯೋಗಿಸಿ ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ಅವರೆಕಾಳು ಹಸಿರು ಮೆಣಸಿನ್ಕಾಯಿ ತೊಳೆದಿದ್ದೀನಿ. ತೊಳೆದು ಪಾತ್ರೆಗೆ ಹಾಕಿ ಬೇಯಕ್ಕಿಡೋಣ. ಇವಾಗ ನೀರು ಹಾಕಿ ಬೇಯಕ್ಕಿಡೋಣ. ಅಷ್ಟೊತ್ತಿಗೆ ಟೊಮೊಟೊ ಕಾಯಿ ನಾನು ಈ ಥರ ತೊಟ್ಟು ತೆಗೆದುಬಿಟ್ಟು ಇದು ಒಂದು ಕಾಯಿ ನಮ್ಮ ಗಿಡದಲ್ಲೇ ಸಿಕ್ಕಿದೆ, ಇದನ್ನು ಬೇಯಕ್ಕೆ ಹಾಕ್ಬಿಡೋಣ. ಅದರ ಜೊತೆಗೇ ಎಲ್ಲ ಚೆನ್ನಾಗಿ ಇಷ್ಟನ್ನು ಚೆನ್ನಾಗಿ ಬೇಯಲಿ ನಮಗೆ. ಈಗ ಅವರೆಕಾಳು ಬೇಯ್ತಾ ಇದೆ. ಅಷ್ಟೊತ್ತಿಗೆ ನಾವು ಬದನೆಕಾಯಿ ಹೆಚ್ಕೊಂಬಿಡೋಣ. ಚೆನ್ನಾಗಿದೆ ಬದನೆಕಾಯಿ, ಈ ಥರ ಪೀಸ್ ಮಾಡ್ಕೊಂಬಿಡೋಣ. ಈ ಥರ ಹೆಚ್ಕೊಂಬಿಡೋಣ. ಇವಾಗ 4 ಬದನೆಕಾಯಿನ ಹೆಚ್ಚಿದ್ದೀನಿ, ಹೆಚ್ಚಿ ನೀರಾಗಿ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಅವರೆಕಾಳು ನನಗೆ ಚೆನ್ನಾಗಿ ಬೇಯ್ತಾ ಇದೆ, ತುಂಬ ಚೆನ್ನಾಗಿ 5 ನಿಮಿಷಕ್ಕೆ ಬೇಯ್ತು. ಕುಕ್ಕರಲ್ಲೂ ಹಾಕ್ಬೋದು, ಕುಕ್ಕರಿಗೆ ಹಾಕ್ಬಿಟ್ಟು 2 ವಿಷಲ್ ಹಾಕಿದರೆ ಸಾಕಾಗುತ್ತೆ. ಇವಾಗ ಬದನೆಕಾಯಿನೂ ಹಾಕ್ಬಿಡೋಣ. ಇದು ಬದನೆಕಾಯಿ ಬೇಗ ಬೇಯುತ್ತೆ ಅಂತ ಲಾಸ್ಟಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಇದು ನಮಗೆ ಸ್ವಲ್ಪ ಬೇಯಲಿ. ಇವಾಗೆಲ್ಲ ನೋಡೋಣ, ಬೆಂದಿದೆ. ಬದನೆಕಾಯೆಲ್ಲ 2 ನಿಮಿಷಕ್ಕೆ ಬೆಂದುಬಿಡುತ್ತೆ. ದೊಡ್ಡೂರಿನಲ್ಲಿ ಇಡಬೇಕು, ತುಂಬ ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಬೆಂದಿರೋ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ತೆಕ್ಕೊಂಬಿಡೋಣ. ಇವಾಗ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಅಷ್ಟನ್ನು ತೆಕ್ಕೊಂಡು ಇವಾಗ ಎಲ್ಲ ತೆಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಟೊಮೊಟೊದು ಸಿಪ್ಪೆ ತೆಕ್ಕೊಂಬಿಡೋಣ. ಸಿಪ್ಪೆ ಬಿಟ್ಟಿದೆ, ಚೆನ್ನಾಗಿ ಬೆಂದಿದೆ, ಸಿಪ್ಪೆ ಬಿಟ್ಟಿದೆ. ಟೊಮೊಟೊ ಬೇಡ ಅಂದರೆ ಬರೀ ಹುಣಸೆ ರಸನೂ ಹಾಕ್ಕೊಂಡು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಬಜ್ಜಿ. ಟೊಮೊಟೊ ಹಾಕಿದ್ರೆ ಇನ್ನು ಸ್ವಲ್ಪ ಕಾಯಿ ಅಂಥವಿದ್ದರೆ ಇನ್ನೂ ಚೆನ್ನಾಗಿ ಇದೆ. ಕಾಯಿ ಇದೆ, ಎಷ್ಟು ಚೆನ್ನಾಗಿದೆ. ಕಾಯಿ ಹಾಕಿದ್ರೆ ಚೆನ್ನಾಗಿ ಬಜ್ಜಿಗೆ. ಈ ಥರ ತೆಕ್ಕೊಂಡಿದ್ದೀನಿ.
ಇವಾಗ ಬೆಂದಿರೋ ಹಸಿರು ಮೆಣಸಿನ್ಕಾಯಿ ಮತ್ತು ಇದು ಹುರಿದು ಸಿಪ್ಪೆ ತೆಗ್ದಿರೋದು ಸ್ವಲ್ಪ ಶೇಂಗಾ ಬೀಜ, ತುಂಬ ಹಾಕ್ಬಾರ್ದು, ಗಟ್ಟಿ ಬಂದುಬಿಡುತ್ತೆ. ಸ್ವಲ್ಪ ತೆಂಗಿನಕಾಯಿ, ನಾನು ಒಣಗಿಸಿಟ್ಟಿರೋ ತೆಂಗಿನಕಾಯಿ ಇತ್ತು ಅದನ್ನೇ ಹಾಕಿದ್ದೀನಿ. ಸ್ವಲ್ಪ ಕಡಲೆ, ಇದು ಗಟ್ಟಿ ಬಂದುಬಿಡುತ್ತೆ, ಸ್ವಲ್ಪನೇ ಕಡಲೆ ಹಾಕಿದ್ದೀನಿ. ಇವಾಗ 2 ಗಡ್ಡೆ ಬೆಳ್ಳುಳ್ಳಿ ಇದೆ, ಸಿಪ್ಪೆ ಏನು ತೆಗ್ದಿಲ್ಲ, ಹಾಗೇ ಹಾಕ್ತಾಯಿದ್ದೀನಿ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹುಣಸೆ ರಸ ಸ್ವಲ್ಪ ಮುಂದಿದ್ದರೆ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ 2 ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ, 2 ಸ್ಪೂನು ಸ್ವಲ್ಪ ಹಾಕಿಬಿಟ್ಟು ಇಲ್ಲಿ ಕುರ್ಸಾಣಿ ಪುಡಿ ಇದೆ, ಇದನ್ನೇನು ರುಬ್ಬೋದಕ್ಕೆ ಹಾಕೋದಿಲ್ಲ, ಆಮೇಲೆ ನೆಕ್ಸ್ಟ್ ಹಾಕ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬೋಣ. ಕೊತ್ತಂಬರಿ ಮತ್ತು ಬೆಂದಿರೋ ಟೊಮೊಟೊನ ಆಮೇಲೆ ಹಾಕ್ಕೊಂಡು. ಇವಾಗ ನೈಸ ರುಬ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಬೇಯಿಸಿರೋದು ಟೊಮೊಟೊ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬಿಡೋಣ. 2 ಬದನೆಕಾಯಿ ಪೀಸು ಹಾಕ್ಬೋದು, ತುಂಬ ಜಜ್ಜೋಗುತ್ತೆ. ಮ್ಯಾಶ್ ಮಾಡಿ ಹಾಕೋಣ. ಇವಾಗ ಸ್ವಲ್ಪ ತರಿಯಾಗಿ ಇದೆ ಟೊಮೊಟೊ. ಇವಾಗ ಒಲೆ ಮೇಲೆ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಸಾಸಿವೆ ನಮಗೆ ಸಿಡಿಲಿ. ಇವಾಗ ಸಾಸಿವೆ ಚೆನ್ನಾಗಿ ಸಿಡಿದಿದೆ. ಈರುಳ್ಳಿ ಸ್ವಲ್ಪ ದಪ್ಪನೇ ಇಟ್ಕೊಂಡಿದ್ದೀನಿ, ಹಾಕೋಣ. ಈರುಳ್ಳಿನೂ ಸ್ವಲ್ಪ ದಪ್ಪ ಹೆಚ್ಚಿ ಹಾಕಿದ್ರೆ ನೆಂಚ್ಕೊಳಕ್ಕೆ ಸಿಗುತ್ತೆ, ಅದನ್ನು ತುಂಬ ಟೇಸ್ಟ್ ಅನ್ನಿಸುತ್ತೆ ಸಾಂಬಾರಲ್ಲಿ. ಸ್ವಲ್ಪ ಕರಿಬೇವನ್ನು ಹಾಕೋಣ. ಸ್ವಲ್ಪ ತುಂಬ ಏನು ಫ್ರೈ ಮಾಡೋದು ಬೇಡ, ಈರುಳ್ಳಿ ಮೀಡಿಯಮಾಗಿ ಫ್ರೈ ಮಾಡೋಣ ಸಾಕು. ತುಂಬ ಏನು ಫ್ರೈ ಮಾಡೋದು ಬೇಡ. ಈರುಳ್ಳಿ ಫ್ರೈ ಆಗಿದೆ, ರುಬ್ಬಿರೋ ಖಾರನ ಹಾಕೋಣ. ಸ್ವಲ್ಪ ನೀರನ್ನು, ಜಾರ್ ತೊಳೆದಿರೋ ನೀರು ಹಾಕೋಣ. ಉಪ್ಪು ಹಾಕೋಣ, ರುಚಿ ತಕ್ಕಷ್ಟು ಉಪ್ಪು. ಮತ್ತು ಹುಳಿನೂ ಇವಾಗಲೇ ಹಾಕೋಣ. ಹುಳಿ ಹಾಕೋಣ. ಟೊಮೊಟೊನೂ ಹಾಕಿದ್ವಿ, ಮತ್ತು ನೋಡ್ಕೊಂಡು ಹಾಕಕ್ಕೆ ಬರುತ್ತೆ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡೋಣ. ಇದು ಸ್ವಲ್ಪ ಕುದೀಲಿ ನಮಗೆ. ಇವಾಗ ಕುದೀತಾ ಇದೆ. ನಾನಿಲ್ಲಿ ಬದನೆಕಾಯಿನೂ 2 ಸುಮ್ಮನೆ ತುಂಬ ತರಿಯಾಗಿ ರುಬ್ಬಿದ್ದೀನಿ, ಮ್ಯಾಶ್ ಮಾಡಿ ಹಾಕ್ಬೋದು. ಸ್ವಲ್ಪ ಇದು ಬೆಂದಿರೋ ಬದನೆಕಾಯಿ ಮತ್ತು ಅವರೆಕಾಳನ್ನು ಹಾಕೋಣ. ಇದು ತುಂಬ ಗಟ್ಟಿನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು, ಮೀಡಿಯಮ್ಗಿರ್ಬೇಕು ಈ ಸಾಂಬಾರು. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಹಾಕೋಣ. ಹುಳಿ ಎಲ್ಲ ತುಂಬ ಕರೆಕ್ಟಾಗಿದೆ. ಇವಾಗ ಏನು ಕುರ್ಸಾಣಿ ಪುಡಿನ ಇವಾಗ ಸೇರಿಸೋಣ. ತುಂಬ ಕುದಿಸಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಇದು. ಇವಾಗ ಲಾಸ್ಟಲ್ಲಿ ತುಂಬ ಕರೆಕ್ಟಾಗಿ ರೆಡಿಯಾಗಿದೆ ಇದು. ಚೆನ್ನಾಗಿ ತುಂಬ ಕುದಿಸ್ಬಾರ್ದು, ನಾವು ಶೇಂಗಾ ಎಲ್ಲ ಹಾಕಿರೋದ್ರಿಂದ ಕಡಲೆ ಶೇಂಗಾ ತುಂಬ ಕುದ್ರಷ್ಟು ಚೆನ್ನಾಗಾಗಲ್ಲ. ಈಗ ತಾನೇ ಕುದಿಯೋಕೆ ಒಂದು 2 ಕುದಿ ಕುದ್ದುತ್ತು ಇದೆ. ತುಂಬ ಗಟ್ಟಿನೂ ಅಲ್ಲ, ತೆಳ್ಳಗೂ ಅಲ್ಲ, ಈ ಲೆವೆಲ್ಲಿ ರೆಡಿಯಾಗಿದೆ. ಹುಳಿ ಉಪ್ಪು ಎಲ್ಲ ತುಂಬ ಪರ್ಫೆಕ್ಟ್ ಆಗಿದೆ. ಇವಾಗ ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಬಿಸಿ ಮುದ್ದೆಗೇ ಸರ್ವ್ ಮಾಡ್ಕೊಂಬಿಡೋಣ. ಊಟದ ಟೈಮ್ ಆಗಿದೆ. ಇದು ತುಂಬ ಚೆನ್ನಾಗಿ ರೆಡಿಯಾಗಿದೆ ಬಜ್ಜಿ. ಕಲರ್ ಹೆಂಗೆ, ಸ್ವಲ್ಪ ಅರಿಶಿನ ಪುಡಿ ಹಾಕಿದೆ, ಅದು ತೋರ್ಸೋಕ್ಕಾಗಿಲ್ಲ. ಅರಿಶಿನ ಪುಡಿ ಹಾಕ್ಬೇಕು ಸ್ವಲ್ಪ. ಇದೆ ಊಟದ ಜೊತೆಗೇ ಮುದ್ದೆ ಜೊತೆ ಸರ್ವ್ ಮಾಡ್ಕೊಂಬಿಡೋಣ. ತುಂಬ ಟೇಸ್ಟು, ಆರೋಗ್ಯಕರ ಬಜ್ಜಿ ಇದು. ಇದು ಸಾರು ಸರ್ವ್ ಮಾಡ್ಕೊಂಡಿದ್ದೀನಿ. ಇವಾಗ ಅದ್ರ ಜೊತೆಗೆ ಸುಟ್ಟಿರೋ ಹಪ್ಪಳ ಇದೆ. ಹಪ್ಪಳ ಕರ್ದಿರೋದಾದ್ರೆ ನಡೆಯುತ್ತೆ, ಸುಟ್ಟದ್ದಾದರೆ ತುಂಬ ಟೇಸ್ಟ್ ತಿನ್ನೋದಕ್ಕೆ. ಈ ಥರ ಬಿಸಿ ಬಿಸಿ ಮುದ್ದೆ ಜೊತೆಗೆ ಬಜ್ಜಿ ಹಪ್ಪಳ ನೆಂಚ್ಕೊಂಡು, ಇದರಲ್ಲಿ ಬದನೆಕಾಯಿ ಇರುತ್ತೆ, ದಪ್ಪ ಹೆಚ್ಚಿನ ಈರುಳ್ಳಿನೂ ಇರುತ್ತೆ. ಅದ್ಭುತ ಟೇಸ್ಟು. ಎಂಥರು ಚಿಕ್ಕರಿಂದ ದೊಡ್ಡವರವರೆಗೂ ಇಷ್ಟಪಟ್ಟು ಊಟ ಮಾಡೋ ಅಂಥ ಒಂದು ಬಜ್ಜಿ. ಕಾಳು ಯಾವುದು ಕಾಳಾದರೂ ನಡೆಯುತ್ತೆ. ಹಸಿ ಕಾಳು ಇಲ್ಲ ಅಂದರೆ ಒಣದು ಇದು ಕಡಲೆಕಾಳು ಮತ್ತು ತೊಗರಿ, ಅವರೆಕಾಳು, ತೊಗರಿಕಾಳು ಎಲ್ಲ ಕಾಳನ್ನು ಹಾಕಿ ಮಾಡ್ಬೋದು ಬಜ್ಜಿ. ಈ ಥರ ತುಂಬ ಡಿಫ್ರೆಂಟಾಗಿ ಅದ್ಭುತ ಟೇಸ್ಟು, ಬಾಯಿಯೆಲ್ಲ ನೀರು ಬರುತ್ತೆ ಈ ಸಾರು. ಇದು ಸ್ವಲ್ಪ ಹುಳಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಜಾಸ್ತಿ ಇದ್ದಷ್ಟು ಚೆನ್ನಾಗಾಗುತ್ತೆ. ಹಾಗಾಗಿ ನಾವು ಮಾಡಿರೋ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.